ಕ್ಯಾ ಬೋಲ್ ದಿಯಾ ಆಪ್ನೆ?
मेरे बाप का बोला था। क्या करेगा?
ಆಪ್ನೆ ಕ್ಯಾ ಬೋಲ್ ದಿಯಾ?
शर्म नहीं आने का इधर। तुम जाना। बकरा मेरे साथ नहीं करेगा।
ಆ ಹಳ್ಳಿಯಲ್ಲಿ ಭತ್ತವನ್ನ ಬೆಳೆದಿರುವಂತಹ ಜಾಗದಲ್ಲಿ ನಾವಿದ್ದೀವಿ. ಈಗ ಕೇರಳದಲ್ಲಿರುವಂತಹ ಈ ಭತ್ತ, ಇದರ ಹೆಸರೇನು, ಇದು ಯಾವಾಗ ರಾಶಿ ಆಗುತ್ತೆ, ಅದನ್ನ ಯಾವ ರೀತಿ ಬೆಳೀತಾರೆ, ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ.
ರಾಜ್ಯ ಬಿಟ್ಟು ರಾಜ್ಯ ಬಂದಿರ್ತೀವಿ, ಇಂತ ಪ್ರೀತಿ ತೋರ್ಸೋರ್ ಸಿಕ್ಕರು ಅಂತಂದ್ರ ನಮ್ಮ ರಾಜ್ಯದೊಳಗ ನಾವ್ ಅದೀವಿ ಅಂತ ಫೀಲ್ ಆಗತ್ತೆ ಅಲ್ವೇನ್ರಿ?
ಮನೆ ಚಿಕ್ಕದಾದ್ರೂ ಮನಸ್ಸು ದೊಡ್ಡದು ಇವ್ರದ್ದು.
ಅವರೆಲ್ಲ ತಮ್ಮ ತಮ್ಮ ದಿನದ ಕೆಲಸಗಳನ್ನ ಮುಗಿಸ್ಕೊಳ್ಳೋಕೆ, ಅಂದ್ರೆ ತಾವು ಏನು ತಮ್ಮ ಬದುಕಿಗೆ ದಾರಿಯನ್ನ ಮಾಡ್ಕೊಂಡಿರ್ತಾರೆ, ಅಂದ್ರೆ ಕೆಲಸ ಮಾಡ್ಕೊಂಡಿರ್ತಾರೆ, ಅದರಿಂದ ಇನ್ಕಮ್ ಸೋರ್ಸ್ ಜನರೇಟ್ ಆಗುತ್ತಲ್ಲ, ಅಂತ ಇನ್ಕಮ್ ಸೋರ್ಸ್ ಜನರೇಟ್ ಆಗುವಂತಹ ಕೆಲಸಗಳಿಗೆ ಅಂತಹ ಪ್ರೈವೇಟ್ ತಮ್ಮ ತಮ್ಮದೇ ಆದಂತಹ ಬೋಟ್ಗಳನ್ನ ಇಟ್ಕೊಂಡು ಹೋಗೋದು ಬರೋದು ಮಾಡಿ ಅದರಿಂದ ತಮ್ಮ ಬದುಕನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ಎ ಫೋರ್ಟಿ ಸೆವೆನ್ ಬೋಟಲ್ಲಿ ನಾವು ಬಂದದ್ದು. ನಿಮ್ಗೆ ಗೊತ್ತಿರೋ ಹಾಗೆ ಕುಟ್ಟನಾಡನ್ನ the rice bowl of Kerala ಅಂತ ಕರೀತಾರೆ. ಇಲ್ಲಿ ನೋಡ್ತಿದ್ದೀರಲ್ವಾ, ಇದು ಪಾಡಿ ಫೀಲ್ಡ್ ಅಂತ ಕರಿತೀವಿ, ಅಂದ್ರೆ ಭತ್ತ ಬೆಳೆಯುವಂತ ಜಾಗ ಇದು. ನೋಡಿ ಇಲ್ಲಿ ನೋಡಿ, ಇಷ್ಟು ವಿಶಾಲವಾದಂತಹ ಖಾಲಿ ಜಾಗವನ್ನ ನಾನೆಲ್ಲೂ ನೋಡಿರ್ಲಿಲ್ಲಪ್ಪ. ಅಂದ್ರೆ ಕೇರಳದಲ್ಲಿ ಇಷ್ಟು ಖಾಲಿ ಇರುವಂತಹ ವಿಶಾಲವಾದಂತಹ ಜಾಗ ನೋಡಿರ್ಲಿಲ್ಲ. ಬರೀ ಗಿಡಗಳು, ನದಿಗಳು, ಫಾಲ್ಸು, ಎಲ್ಲ ಬೆಟ್ಟಗಳು, ಬರೀ ಇದನ್ನೇ ನೋಡಿದ್ದೆ. ಈಗ ಈ ರೀತಿಯ ಜಾಗವನ್ನ ನೋಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಭತ್ತವನ್ನ ಬೆಳೆದಿರುವಂತಹ ಜಾಗ. ನೀವು ನೋಡ್ಬೋದು ಇಲ್ಲಿ ಭತ್ತದ ಬೆಳೆ ಇದು. ಅಲ್ಲಿ ನೋಡಿ, ನಡುವೆ ಒಂದು ಮನೆ ಇದೆ, ಸುತ್ತಲೂ ಭತ್ತ ಹಾಕೊಂಡಿದ್ದಾರೆ. ಆಹಾ, ಎಂತ ಬದುಕ್ರಿ ಇದು, ಮಸ್ತಲ್ಲ ಸ್ನೇಹಿತರೆ. ನಾವು ಈಗ ಕೈನ್ಕೆರೆ ಅಂತ ಒಂದು ವಿಲೇಜಿಗೆ ಬಂದಿದ್ದೀವಿ. ಆ ವಿಲೇಜಲ್ಲಿ ಒಂದು ಭತ್ತದ ಫೀಲ್ಡ್ ಅನ್ನ ನೋಡಿದ್ವಿ ನಾವು. ಅಲ್ಲಿ ಹೊಲ ಇತ್ತಲ್ವಾ, ಆ ಹೊಲ ನೋಡ್ಕೊಂಡ್ವಿ. ಇಲ್ಲೊಂದು ಮಿಷನ್ ಇದೆ. ಆ ಮಿಷನ್ ಏನು ಏನು ವರ್ಕ್ ಮಾಡುತ್ತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಜಾಗನ ಒಂದ್ಸಲ ನೋಡ್ಕೊಂಬಿಡಿ, ಆಯ್ತಲ್ಲ? ಈಗ ಬನ್ನಿ, ಆ ಮಿಷನ್ ಏನು ಏನ್ ಕೆಲಸ ಮಾಡುತ್ತೆ ನೋಡೋಣ.
ಅಲ್ಲಿರೋ ನೀರನ್ನು ಈಚೆ ಈಚೆ ಸೈಡ್ಗೆ ಹಾಕ್ತಾರೆ ಇವರು.
ಓಕೆ ಓಕೆ
ಫಸ್ಟ್ ಈ ನೀರನ್ನು ಫಸ್ಟ್ ಈ ವೆಲ್ಲತನ ಹೊಡೆಯುದು. ಆ ಇಲ್ಲಿರುವ ನೀರನ್ನು ಆಚೆ ಸೈಡ್ಗೆ ಹಾಕ್ತಾರೆ.
ಓಕೆ
ಆಚೆ ಅಂದ್ರೆ ಫಸ್ಟ್ ಭತ್ತಕ್ಕೆಲ್ಲ ನೀರೆಲ್ಲ ಬೇಕಾಗುತ್ತೆ, ಫುಲ್ಲು ಆಚೆ ಸೈಡ್ ನೀರು ಹಾಕ್ತಾರೆ.
ಹಾಂ ಹಾಂ ಹಾಂ
ಈಗ ಭತ್ತ ಎಲ್ಲ ಬೆಳೆದ ಮೇಲೆ, ಭತ್ತ ಬೆಳೆದು ಬಂದ್ಮೇಲೆ ಈ ನೀರನ್ನು ಮತ್ತೆ ಈ ಸೈಡ್ಗೆ ಹಾಕ್ತಾರೆ.
ಓಕೆ.
ಅಂಗನಲ್ಲೇ
ಆ ಮಿಷಿನ್ ಏನು ಕೆಲಸ ಮಾಡುತ್ತೆ ಅಂತ ಈಗ ನೀವು ತಿಳ್ಕೊಂಡ್ರಿ. ಅದು ಯಾವಾಗ ಮಾಡುತ್ತೆ, ಯಾವಾಗ ಯಾವಾಗ ಇಲ್ಲ ಅನ್ನೋದು ಹೇಳ್ತೀನಿ ಬನ್ನಿ. ಈ ನದಿಯ ಹಿನ್ನೀರಿದೆ ಅಲ್ವಾ, ಇದರಲ್ಲಿ ಯಾವಾಗಲೂ ನೀರಿರುತ್ತೆ. ಆ ನೀರು ಆ ಗದ್ದೆಗೆ ಬೇಕಾದಾಗ, ಅಂದ್ರೆ ಭತ್ತಕ್ಕೆ ಬೇಕಾದಾಗ ಇಲ್ಲಿಂದ ನೀರನ್ನ ಆ ಕಡೆ ಶಿಫ್ಟ್ ಮಾಡುತ್ತೆ ಆ ಮಿಷಿನ್ನು. ಅದೇ ಅಲ್ಲಿ ಹೆಚ್ಚಾದಾಗ, ಈಗ ಭತ್ತಕ್ಕೆ ನೀರು ಬೇಕಾಗಿಲ್ಲಪ್ಪ ಸಾಕಾಗಿದೆ ಅಂತ ಆದ್ರೆ ಅಲ್ಲೊಂದು ಚಿಕ್ಕದು ಕಾಲುವೆ ತರ ಹರಿತಾ ಇದೆಯಲ್ವಾ, ಆ ನೀರನ್ನ ಈ ಕಡೆ ಹಾಕತ್ತೆ. ಮಳೆ ಬಂದಿರೋ ನೀರು ಕೂಡ ಅಲ್ಲಿಂದ ಈ ಕಡೆ ಹಾಕತ್ತೆ. ಇಲ್ಲೇ ನೋಡ್ತಿದ್ದೀರಲ್ವಾ, ನೀರು ಅಲ್ಲಿಂದ ಬಂದಿದ್ದು ಇಲ್ಲಿ ತಿರುಗ್ತಾ ಇದೆ, ಇಲ್ಲಿಂದ ಆ ಕಡೆ ಹೋಗ್ತಾ ಇದೆ. ಮತ್ತೆ ಇಲ್ಲೊಬ್ರು ಇದ್ದಾರೆ, ಅಲ್ಲೊಬ್ರು ಇದ್ದಾರೆ, ಅವ್ರು ಇಲ್ಲಿ ಕೆಲಸ ಮಾಡೋರು. ಇಬ್ರು ಇದ್ದಾರಲ್ಲ, ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರಿ ಕೆಲಸ?
ಇದು ನೀರು ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಮೂರು ದಿವಸ ಬೇಕಾಗುತ್ತೆ.
ಹಾ ಹಾ ಹಾ
ಪಂಪ್ ಇಪ್ಪತ್ನಾಲ್ಕು ಗಂಟೆ ರನ್ ಆಗುತ್ತೆ.
ಓಕೆ.
ಅವರು ಮೂರು ದಿವಸ ಕೆಲಸ ಆದ್ಮೇಲೆ ಬೇರೆ ಯಾವ್ದಾದ್ರು ಕೃಷಿ ಕೆಲಸಕ್ಕೆಲ್ಲ ಹೋಗ್ತಾರೆ.
ಹ್ಮ್ ಹ್ಮ್
ಅವರೀಗ ಇಲ್ಲಿಗೆ ಟೆಂಪರರಿ ಕೆಲಸಕ್ಕೆ ಅಂತ ಬಂದದ್ದು. ಅಲ್ಲಿ ಬೆಡ್ ಎಲ್ಲ ಇದೆ ನೋಡಿದ್ರಾ?
ಹಾ ಹೌದು ಹೌದು.
ಹಾ, ಅವರು ಮೂರು ದಿವಸ ಅಲ್ಲೇ ಇಲ್ಲೇ ಇರ್ತಾರೆ.
ಓಕೆ ಓಕೆ ಓಕೆ.
ನಂತರ ಅಂದ್ರೆ ರಾತ್ರಿ ಹೋಗ್ಬೋದು, ಇಲ್ಲಿ ಹತ್ರ ಮನೆ ಅವ್ರದ್ದು.
ಹ್ಮ್
ಮಾತ್ರ ಇದಕ್ಕೆ ನಾನು ಕೇಳಿದೆ ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಅಂತ. ಇದಕ್ಕೆ ಅವರಿಗೆ ಕರೆಂಟ್ ಬಿಲ್ ಬರುವುದಿಲ್ಲ. ಸರ್ಕಾರ ಕಡೆಯಿಂದ ಸಬ್ಸಿಡಿ ಇರುವುದು, ಸರ್ಕಾರದ ಕಡೆಯಿಂದ ಸಬ್ಸಿಡಿ ಇರುವ ಕಾರಣ ಕರೆಂಟ್ ಬಿಲ್ ಯಾವುದು ಬರುವುದಿಲ್ಲ ಇವರಿಗೆ.
ಹ್ಮ್ ಅವರೆಲ್ಲ ತಮ್ಮ ತಮ್ಮ ದಿನದ ಕೆಲಸಗಳನ್ನ ಮುಗಿಸ್ಕೊಳ್ಳೋಕೆ, ಅಂದ್ರೆ ತಾವು ಏನು ತಮ್ಮ ಬದುಕಿಗೆ ದಾರಿಯನ್ನ ಮಾಡ್ಕೊಂಡಿರ್ತಾರೆ, ಅಂದ್ರೆ ಕೆಲಸ ಮಾಡ್ಕೊಂಡಿರ್ತಾರೆ, ಅದರಿಂದ ಇನ್ಕಮ್ ಸೋರ್ಸ್ ಜನರೇಟ್ ಆಗುತ್ತಲ್ಲ, ಅಂತ ಇನ್ಕಮ್ ಸೋರ್ಸ್ ಜನರೇಟ್ ಆಗುವಂತಹ ಕೆಲಸಗಳಿಗೆ ಅಂತಹ ಪ್ರೈವೇಟ್ ತಮ್ಮ ತಮ್ಮದೇ ಆದಂತಹ ಬೋಟ್ಗಳನ್ನ ಇಟ್ಕೊಂಡು ಹೋಗೋದು ಬರೋದು ಮಾಡಿ ಅದರಿಂದ ತಮ್ಮ ಬದುಕನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ವಿದ್ಯುತ್ ಕೆಲಸ ಮಾಡ್ತಾರಲ್ಲ, ಅದೇ ರೀತಿ ವಿದ್ಯುತ್ ಕೆಲಸ ಮಾಡುವಂಥವ್ರು ಇವರು. Hi hi hi, from Karnataka. ನಮ್ದು ಕರ್ನಾಟಕ ಹೇಗೆ, ಇಲ್ಲಿ Kerala state electrical department. Electrical B ಅಂದ್ರೆ ಗೊತ್ತಿಲ್ಲ ನನಗೆ. ಹೌದು, ಹಾಂ, ಎಲೆಕ್ಟ್ರಿಕಲ್ ಬೋರ್ಡ್ ಅನ್ಸುತ್ತೆ. ಎಷ್ಟು ಅಂತ ಬ್ಯಾಗ್ ಹೊತ್ಕೊಂಡು ತಿರುಗಾಡೋದು ಸ್ನೇಹಿತರೆ, ಈಗ ಸಾಕಾಗ್ತಾ ಇದೆ. ಹಾಗಾಗಿ ಸಡ thank you. Bag ಇದ್ಕೊಂಡು ನಡೆಯೋದು ಅದರ ಎನರ್ಜಿ ಬೇರೆ, ಬ್ಯಾಗ್ ಇಲ್ಲದೆ ನಡೆಯುವಾಗ ಅವನು ಅವನು ಇವತ್ತೊಂದು ಐವತ್ತು ಕಿಲೋಮೀಟರ್ ನಡೆದ್ರೆ ಸುಸ್ತಾಗಿಲ್ಲ ಅನ್ನೋ ಎನರ್ಜಿ ಇರ್ತೈತಿ. ಬ್ಯಾಗ್ ಇಲ್ಲದೆ ನಡೆಯೋದು ಹೆಂಗೆ ಹೆಂಗೆ ಅನ್ಸುತ್ತೆ?
ಅಯ್ಯೋ, ಅದೊಂದು ಖುಷಿ ಬೇರೆನೆ ಮಾರ್ರೆ. ಅದೊಂದು ಅಷ್ಟು ದೊಡ್ಡ ಭಾರವನ್ನು ಎತ್ಕೊಂಡು ಹೋಗೋಗಿಲ್ವಾ? ಹಾ, ಅರ್ಧ ಜೀವ ಹೋಗುತ್ತೆ ನಮ್ದು.
ಹೇಳಿದ್ನಲ್ವಾ, ಆ ಹಳ್ಳಿಯಲ್ಲಿ ಭತ್ತವನ್ನ ಬೆಳೆದಿರುವಂತಹ ಜಾಗದಲ್ಲಿ ನಾವಿದ್ದೀವಿ.
ಇದು ನೆಕ್ಸ್ಟ್ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್.
ಈಗ ಕೇರಳದಲ್ಲಿರುವಂತಹ ಈ ಭತ್ತ, ಇದರ ಹೆಸರೇನು, ಇದು ಯಾವಾಗ ರಾಶಿ ಆಗತ್ತೆ, ಅದನ್ನ ಯಾವ ರೀತಿ ಬೆಳೀತಾರೆ, ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ಇಲ್ಲೇ ನೋಡ್ತಿದ್ದೀರಾ, ಇದೆಲ್ಲವೂ ಕೂಡ ಭತ್ತದ ಬೆಳೆ.
ನಾನು ವಿಡಿಯೋ ಮಾಡಿದ್ದೀನಿ ಅಂದರೆ ಒಂದಿಷ್ಟು ಜನಕ್ಕಾದರೂ ಅದರಿಂದ ಉಪಯೋಗ ಆಗಿರಬೇಕು. ಅದು ಕೃಷಿಯ ಬಗ್ಗೆ ಆಗಿರಲಿ, ಅವರ ಕಲ್ಚರ್ನ ಬಗ್ಗೆ ಆಗಿರಲಿ, ಅಥವಾ ಅಲ್ಲಿರುವಂಥ ಜನಗಳ ಬದುಕಿನ ಬಗ್ಗೆ ಆಗಿರಲಿ. ಈಗ ಬಂದೇ ಪುಟ್ಟ ಓದೇ ಪುಟ್ಟ ಅಂತ ವೀಡಿಯೋಗಳನ್ನ ನಾನು ಮಾಡ್ತಿಲ್ಲ. ಮೊದಲು ನಾನು ಮಾಡಿದ್ದೀನಿ ಬಂದೇ ಪುಟ್ಟ ಓದೇ ಪುಟ್ಟ ಅಂತ ಮಾಡಿದ್ದೀನಿ. ಆ ಟ್ರಾವೆಲ್ನ ಬಿಟ್ಟು ಈ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಜನರ ಬದುಕಿನ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀನಿ.
ಈ ಭತ್ತ ಏನ್ ನೋಡ್ತಿದ್ದೀರಾ, ಈ ಭತ್ತದ ಅಕ್ಕಿ ನಮ್ಮ ತರ ಇರುವಂತಹ ಸೋನಾ ಮಸೂರಿ ಆಗಿರ್ಬೋದು ಅಥವಾ ಸೊಸೈಟಿ ಆಗಿರ್ಬೋದು, ಆ ತರದ ಅಕ್ಕಿ ಅಲ್ಲ. ಇದು ಮತ್ತ ಅಕ್ಕಿ ಅಂತ ಕರೀತಾರೆ. ಕನ್ನಡದಲ್ಲಿ ಕುಚಲಕ್ಕಿ ಅಂತ ಕರೀತಾರೆ, ಕೆಂಪಕ್ಕಿ ಅಂತ ಕರೀತಾರೆ, ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಇದರ ಹೆಸರು ಮತ್ತ ಅಕ್ಕಿ ಅಂತ ಹೇಳಿ. ಇದು ಹೆಚ್ಚು ಪಾಲಕ್ಕಾಡ್ನಲ್ಲಿ ಮತ್ತು ಅಲಪುವದಲ್ಲಿ ಬೆಳೀತಾರೆ. ಇದರ ಮೂಲ ನೋಡೋದಾದ್ರೆ ಚೇಳ ಮತ್ತು ರಾಜವಂಶದ ಕಾಲದಲ್ಲಿ ಈ ಅಕ್ಕಿ ಇತ್ತು ಅಂತ ಶಾಸನಗಳಲ್ಲಿ ಉಲ್ಲೇಖ ಇದೆ. ನೀವು ನನ್ನ ಹಳೆ ವಿಡಿಯೋ ನೋಡಿರ್ಬೋದು, ಯಾವ್ದಂದ್ರೆ ಒಂದು ಬಾವಿಯ ಬಗ್ಗೆ ಮತ್ತೆ ಕೃಷಿಯ ಬಗ್ಗೆ, ಸಮುದ್ರದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ಕೋಟದಲ್ಲಿ ಇದ್ದಾಗ, ಕರ್ನಾಟಕದಲ್ಲಿದ್ದಾಗ. ಆ ಸಂದರ್ಭದಲ್ಲಿ ಇವರು ಕೂಡ ಇದನ್ನ ಉಳುಮೆ ಮಾಡಿದ್ದು. ಈ ಉಳುಮೆ ಮಾಡಿರುವಂತಹ ಈ ಬೆಳೆ ಏನಿದೆ ಇದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಅಲ್ಲಿ ರಾಶಿ ಆಗತ್ತೆ. ರಾಶಿ ಆದ ಮೇಲೆ ಡಿಸೆಂಬರ್ ಆದ ಮೇಲೆ ಮತ್ತೆ ಹೊಸ ಬೆಳೆಯನ್ನು ಶುರು ಮಾಡ್ತಾರೆ. ವರ್ಷದಲ್ಲಿ ಆರು ತಿಂಗಳು ಒಂದು ಬೆಳೆ ಬರುತ್ತೆ, ಮತ್ತೆ ಆರು ತಿಂಗಳು ಇನ್ನೊಂದು ಬೆಳೆ ಬರುತ್ತೆ. ಈಗ ಜೂನ್ ಅಲ್ಲಿ ಬೆಳೆದಿದ್ದಾರೆ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಲ್ಕು ತಿಂಗಳು ಬೆಳೆಯುತ್ತೆ. ಐದು ಆರು ಅಕ್ಟೋಬರ್, ನವೆಂಬರ್ ರಾಶಿ ಆಗುತ್ತೆ, ಡಿಸೆಂಬರ್ ಮತ್ತೆ ಹೊಸ ಬೆಳೆ. ಇದು ಮತ್ತ ಅಕ್ಕಿಯ ಒಂದು ಪ್ರೋಸೆಸ್. ಇಲ್ಲಿ ಎಲ್ಲರೂ ಕೂಡ ನಾರ್ಮಲ್ ಆಗಿ ಅದೇ ಅಕ್ಕಿಯನ್ನ ಯೂಸ್ ಮಾಡ್ತಾರೆ. ಆದ್ರೆ ನಾರ್ಮಲ್ ಆಗಿ ಕೇರಳದ ಎಲ್ಲಾ ಜನ ಬಳಸುವಂತಹ ಟ್ರೆಡಿಷನಲ್ ಫುಡ್ ಅಂದ್ರೆ ಈ ಒಂದು ಮತ್ತ ಅಕ್ಕಿ. ಈಗ ಈ ಮತ್ತ ರೈಸ್ ನ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ ಅಲ್ವಾ? ಆ ಮತ್ತ ರೈಸ್ ನಿಂದ ಆಗುವಂತಹ ಪ್ರಯೋಜನಗಳೇನು, ಅದರಲ್ಲಿ ಏನೇನ್ ಇರುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ ಬನ್ನಿ. ಮತ್ತ ರೈಸ್ ನಲ್ಲಿ ಹೆಚ್ಚಿನ ಫೈಬರ್ ಕಂಟೆಂಟ್ ಇರುತ್ತೆ, ಮತ್ತೆ ವಿಟಮಿನ್ ಬಿ ಇರುತ್ತೆ, ಜೊತೆಗೆ ಮಿನರಲ್ಸ್ ಇರುತ್ತೆ. ಯಾಕಂದ್ರೆ ಇದರ ಮೇಲಿನ ಪದರೆ ಏನಿರುತ್ತೆ ಅದನ್ನ ತೆಗ್ದಿರಲ್ಲ, ಆ ಕಾರಣಕ್ಕೆ ಈ ಮೂರು ಅಂಶಗಳು ಜಾಸ್ತಿ ಇರುತ್ತೆ. ನಮ್ಮ ಕರ್ನಾಟಕದ ರೈಸ್ ಅನ್ನ ಇದ್ರ ಜೊತೆ ಕಂಪೇರ್ ಮಾಡಿದಾಗ ಏನ್ ವ್ಯತ್ಯಾಸ ಕಾಣುತ್ತೆ ಅನ್ನೋದನ್ನ ಹೇಳ್ತೀನಿ ಬನ್ನಿ. ನಮ್ಮ ಕರ್ನಾಟಕದ ಸೋನಾ ಮಸೂರಿ ಅಕ್ಕಿ ಏನಿದೆ ಅದರ ಮೇಲಿನಿರುವಂತಹ ಒಂದು ಪದರನ್ನ ನಾವು ತೆಗೆದಿರ್ತೀವಿ, ಹಂಗಾಗಿ ಪೋಷಕಾಂಶ ಕಡಿಮೆ ಇರುತ್ತೆ. ನಮ್ಮ ಕರ್ನಾಟಕದ ಅಕ್ಕಿ ಬೇಗ ಅಂದ್ರೆ ಬೇಗ ರೆಡಿ ಆಗತ್ತೆ, ಅದೇ ರೀತಿ ಬೇಗ ಅಂದ್ರೆ ಬೇಗ ಹೊಟ್ಟೆಲಿ ಕರ್ಗೋಗುತ್ತೆ.
अभी मजा आएगा ना भिड़ो।
ಬಟ್ ಈ ಬಾಯ್ಲ್ಡ್ ರೈಸ್, ಈ ಕುಚ್ಚಲಕ್ಕಿ ಏನಿದೆ ಆ ರೀತಿ ಅಲ್ಲ. ಇದನ್ನ ಕುದಿಸ್ಬೇಕು ಕುದಿಸ್ಬೇಕು ಒಂದ್ ಸತಿ ಎರಡ್ ಸತಿ, ಆ ರೀತಿಯ ಒಂದಿಷ್ಟು ಪ್ರೊಸೀಜರ್ ಇದೆ ಅದಕ್ಕೆ. ಇದೇ ರೀತಿ ಮಾಡ್ಬೇಕು ಅಂತ ಇದೆ. ಅದನ್ನ ಮಾಡಿದ್ದಾದ್ಮೇಲೆ ಈ ಬಾಯ್ಲ್ಡ್ ರೈಸ್ ತುಂಬಾ ಅಂದ್ರೆ ತುಂಬಾ ಎನರ್ಜಿಯನ್ನ ಕೊಡುತ್ತೆ, ತುಂಬಾ ಹೊತ್ತು ಹೊಟ್ಟೆಲಿ ಇರುತ್ತೆ. ಈ ಬಾಯ್ಲ್ಡ್ ರೈಸ್ ಹೊಟ್ಟೆಲಿ ಹೋದ ಮೇಲೆ ಅದಕ್ಕೆ ಅದರದೇ ಆದಂತ ಒಂದು ಟೈಮ್ ಇದೆ, ಅಂದರೆ ದೀರ್ಘಕಾಲವಾದಂತಹ ಸಮಯವನ್ನ ಹಿಡಿಯುತ್ತೆ ಇದು ಕರ್ಗಕ್ಕೋಸ್ಕರ. ಮತ್ತೆ ಈ ಬಾಯ್ಲ್ಡ್ ರೈಸ್ ಹೃದಯದ ಆರೋಗ್ಯಕ್ಕೆ ಉತ್ತಮವಾದಂತಹ ಅಕ್ಕಿ. ಈಗ ನಾವು ಕರ್ನಾಟಕದ ಸೋನಾ ಮಸೂರಿ ಅಕ್ಕಿ ಆಗಿರ್ಬಹುದು, ಇಲ್ಲಿರುವಂತಹ ಮತ್ತ ರೈಸ್ ಆಗಿರ್ಬೋದು, ಎರಡನ್ನೂ ನೋಡಿದಾಗ ಎರಡರ ಒಂದೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ ಮತ್ತ ರೈಸ್ ಆರೋಗ್ಯದ ದೃಷ್ಟಿಯಿಂದ ಹೆಚ್ಚು ಲಾಭದಾಯಕವಾಗಿದೆ. ಕರ್ನಾಟಕದ ರೈಸ್ ನೋಡೋದಾದ್ರೆ ಬೇಗ ಬೇಗ ರೆಡಿ ಮಾಡೋದಕ್ಕೋಸ್ಕರ, ಡೈಲಿ ಉಪಯೋಗಕ್ಕೋಸ್ಕರ ನಮ್ಮ ಕರ್ನಾಟಕದ ರೈಸ್ ಪ್ಲಸ್ ಪಾಯಿಂಟ್ ಅನ್ನು ತಗೊಳುತ್ತೆ.
ಅದು ಕೂಡ ಅನ್ನನೇ, ಇದು ಕೂಡ ಅನ್ನ. ಆದ್ರೆ ಬೆಳೆಯುವಂತಹ ಜಾಗಗಳು ಬೇರೆ, ಇರುವಂತಹ ಜಾಗಗಳು ಬೇರೆ, ತಿನ್ನುವಂತಹ ಜನಗಳೂ ಕೂಡ ಬೇರೆ. ಅದು ಪ್ರಾದೇಶಿಕವಾಗಿ ಮಾತ್ರ ಬೇರೆ. ಅಂದ್ರೆ ಅವರು ಕೂಡ ಮನುಷ್ಯರೇ, ಆದ್ರೆ ಅವ್ರು ಇರುವಂತಹ ಪ್ರದೇಶ ಬೇರೆ. ಈಗ ನಾವು ನೋಡಿ ಕೇರಳದಲ್ಲಿದ್ದೀವಿ, ಕೇರಳದ ಅಲೆಪ್ಪಿ ಜಿಲ್ಲೆಯಲ್ಲಿದ್ದೀವಿ. ನಮಗೆ ಗೊತ್ತಿಲ್ಲದೆ ಇರೋರೊಬ್ರು ನಮಗೆ ಮನೆಗೆ ಇನ್ವೈಟ್ ಮಾಡಿ ಚಹಾ ಕೊಡ್ತಾ ಇದ್ದಾರೆ. Thank you Vaishu bhai, thank you thank you. ನೋಡಿ ನೋಡಿ ನಮ್ಗೆ ಚಹಾ ಕೊಟ್ಟಿದ್ದಾರೆ, ಬಾಳೆಹಣ್ಣಿದೆ. ಏನ್ ಹೇಳ್ತೀರಿ? ರಾಜ್ಯ ಬಿಟ್ಟು ರಾಜ್ಯ ಬಂದಿರ್ತೀವಿ, ಇಂಥ ಪ್ರೀತಿ ತೋರ್ಸೋರ್ ಸಿಕ್ಕರು ಅಂತಂದ್ರ ನಮ್ಮ ರಾಜ್ಯದೊಳಗ ನಾವ್ ಅದೀವಿ ಅಂತ ಫೀಲ್ ಆಗತ್ತೆ ಅಲ್ವೇನ್ರಿ?
ಮನಸ್ಸು ಮನಸ್ಸು ಮನೆ ಚಿಕ್ಕದಾದ್ರೂ ಮನಸ್ಸು ದೊಡ್ಡದು ಇವ್ರದ್ದು.
क्या बोल दिया आपने?
मेरे बाप का बोला था।
क्या बोल दिया आपने?
तुम क्या करेगा?
क्या बोल दिया
अरे कुछ भी बोलेगा।
आप? आप अभी नहीं क्या बोला? इडियट नहीं बोला?
तेरा पिताजी को पूछ बोल के आना। शर्म नहीं आने का इधर।
अरे हम हम जा रहे थे इसलिए उधर उधर था।
तुम जाना रखो, मेरे साथ नहीं करेगा।
ಬರ್ರಿ ಬರ್ರಿ, ಇಷ್ಟ ದಿನ ಆಗಿತ್ತು ಬಟ್ಟೆ ಹಾಕೊಂಡಿರ್ಲಿಲ್ಲ, ಈಗ ಬಟ್ಟೆ ಒಯ್ಯಾಕತ್ತೀನಿ. ಬರ್ರಿ, ಯಾವುದೋ ಹಳ್ಳಿ ಒಳಗ ಯಾವುದೋ ಊರಾಗ ಯಾರ್ದೋ ಕೈಲಿ ಬೈಸ್ಕೊಂಡು ಬಟ್ಟೆ ವಾಶ್ ಮಾಡ್ಕೊಳಕತ್ತೀವಿ.
ಅಲ್ಲ, ಎಂತ ಜರ್ನಿ ಅಲ್ಲ ಮಾರ್ರೆ ನಮ್ಮದು. ನೀವೆಲ್ಲೋ ಇದ್ರು ನಾವೆಲ್ಲೋ ಇದ್ರು, ಇಲ್ಲಿ ಬಂದು ಯಾವ ಊರಲ್ಲೋ ಎಲ್ಲೋ ಬಟ್ಟೆ ಎಲ್ಲ ಒಗಿತಿದ್ದೇವೆ.